ಹರೇ ಶ್ರೀನಿವಾಸ. ಆದಿಕೇಶವ ಅಂಕಿತದ ಒಂದು ಲಕ್ಷ್ಮೀದೇವಿ ಹಾಡು. ಸುಂದರಿ ರಂಗನ ತಂದು ತೋರ ಒಂದಾರಗಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕೂರ್ಮನಾಗಿ ಕೋರೆಯ ಕಾಯ್ದ ದೈತ್ಯರ ಕೊಂದ ಬಹು ಕ್ರೋಧದಿಂದ. ದುರಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ. ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದೆ ಸರಳ ಬಾಣವನ್ನೇ ಮಾಡಿ ಲಂಕಾ ಮಥನ ಮಾಡಿ. ಎರಳ ಗಂಗೆಯರ ಪತಿ ಹೃದಯ ಕೆಡಿಸಿದ ಕೂಡಿ ಮರಳುತನದಿಂದ ಸಿಗದೆ ಹೈವ ನೀರಿ ಓಡಿ. ಸುಂದರಿ ರಂಗಾನ ತಂದು ತೋರ ಒಂದಾರಗಳಿಗ್ಯಾರ, ಸುಂದರಿ ರಂಗಾನ ತಂದು ತೋರ. ನೀರೋಳು ಮೀನನಾಗಿ ಎಲೆವ ಧರೆ ಭಾರವನ್ಹೊರುವ ವರಹನಾಗಿ ನರಕಾಸುರನ ತರೆವ ಕೋರೇಲಿ ಮಣ್ಣು ಬಗೆವ. ಒಡಮುಡಿ ಕಂಬದಿಂದ ಗೂಡು ಹೂಡಿಸುತ್ತ ಬಂದ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ವರವ. ಕೊಡಲಿ ಪಿಡಿದು ಪಡೆದ ತಾಯಿ ಕಡಿತಾನಿರುವ ಮಡದಿ ಒಯ್ದ ರಾವಣನ ಕಡಿದು ದಶ ಶಿರವ. ದಾಡಿ ಬಿಟ್ಟು ತಿರುಗುವಂಥ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧ ಅರ್ಥಿಯಿಂದ ಮೆರೆವ. ಸುಂದರಿ ರಂಗಾನ ತಂದು ತೋರ ಒಂದಾರಗಳಿಗ್ಯಾರ, ಸುಂದರಿ ರಂಗಾನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನ್ಹೊರುವ ಗಮ್ಮೀರಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ. ಸಿಟ್ಟಿನಿಂದ ನರಸಿಂಹ ರೂಪನಾಗಿ ಬಂದ ಸೃಷ್ಟಿಯೊಳು ಪರಶುರಾಮ ರೇಣುಕೆಯ ಕಂದ. ಕಷ್ಟ ಚರಿಸಿದನು ರಾಮ ವನವಾಸದಿಂದ ಕೃಷ್ಣಾವತಾರ ಬೌದ್ಧ ಕಲ್ಕಿ ರೂಪ ಒಂದೊಂದ. ಇಷ್ಟು ಪರಿವರ್ಣಿಸ್ತುತ ಹತ್ತವತಾರ ಚಂದ ಸೃಷ್ಟಿಯೋಳು ಕಾಗಿ ನೆಲೆಯಾದಿಕೇಶವನಿಂದ.
ಸುಂದರಿ ರಂಗನ ತಂದು ತೋರ. ಒಂದಾರ ಗಳಿಗ್ಯಾರ ಸುಂದರಿ ರಂಗನ ತಂದು ತೋರ, ರಂಗಾನ ತಂದು ತೋರ, ರಂಗಾನ ತಂದು ತೋರ. ಹರೇ ಶ್ರೀನಿವಾಸ.